Hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಎಲ್ಲ ಕಡೆ ವೈರಲ್ ಆಗ್ತಿರೋಂಥ A B C juice. A B C ಅಂದರೆ ಅಂದರೆ ಎಲ್ಲರಿಗೂ ಕಾಮನಾಗಿ ಗೊತ್ತಿರುತ್ತೆ ಅಂದರೆ A for apple, B for beetroot, C for carrot. ಈ ಎ ಬಿ ಸಿ ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ ನಾ ಎಲ್ಲನೂ. ಇವಾಗ ಒಂದೊಂದು ದೊಡ್ಡ ಗಾತ್ರದಲ್ಲಿ ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜಿಂದ ಒಂದು ಆ್ಯಪಲ್, ಮತ್ತೊಂದು ಮೀಡಿಯಮ್ ಸೈಜ್ದೊಂದು ಕ್ಯಾರೆಟ್. ಇಷ್ಟನ್ನು ಜಾರೊಳದಕ್ಕೆ ಹಾಕ್ಕೊಳ್ಳೋಣ. ನಿಮಗೆ ಎಷ್ಟು ಬೇಕೋ ಅಷ್ಟು ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ಅಷ್ಟು ವಾಟರ್, ಮತ್ತು ಒಂದು ಲೆಮನ್, ಒಂದು ಹಾಫ್ ಲೆಮನ್ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಪಿಂಚ್ ಆಫ್ ಸಾಲ್ಟ್, ಮತ್ತು ಒಂದು ಸ್ಪೂನ್ ಜಾಗ್ರಿ ಪೌಡರ್ ಹಾಕ್ತಾಯಿದ್ದೀನಿ. ಇಲ್ಲ ನೀವು ಕಲ್ಸಕ್ಕರೆನೂ ಹಾಕ್ಬೋದು. ನನಗೆ ಎರಡೂ ಬೇಡ ಅಂದರೆ ಎರಡೂ ಸ್ಕಿಪ್ ಮಾಡಿ ನೀವು ಹಂಗೇನೂ ಕುಡಿಬೋದು. ಇದು ನೀಟಾಗಿ ಪೇಸ್ಟ್ ಮಾಡ್ಕೊಂಬರೋಣ. ನೋಡಿ, ಈ ಥರ ನೀಟಾಗಿ ಪೇಸ್ಟ್ ಮಾಡ್ಕೊಬೇಕು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಎಷ್ಟು ಕ್ರೀಮಿ ಟೆಕ್ಸ್ಚರಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ನೀವು ಹೀಗೆ ಕೂಡ ಫ್ರೆಶ್ ಜ್ಯೂಸನ್ನೇ ಕುಡಿಬೋದು ಎವ್ರಿ ಡೇ. ಬಟ್ ನನಗೆ ಟೈಮ್ ಇಲ್ಲ, ಆಫೀಸ್ಗೆ ಹೋಗಬೇಕು, ಇವಾಗ ಕಾಲೇಜ್ಗೆ ಹೋಗೋರೆಲ್ಲ ಇರ್ತಾರೆ, ಡೈಲಿ ಮಾಡ್ಕೊಂಡು ಕುಡಿಯೋಕ್ಕಾಗಲ್ಲ ಅಂದರೆ ಈ ಥರ ಕ್ಯೂಬ್ಸ್ ಟೈಪ್ ಮಾಡಿಕೊಂಡು ಫ್ರೀಝರಲ್ಲಿ ಇಟ್ಕೊಂಡು ಡೈಲಿ ಒಂದೆರಡು ಕ್ಯೂಬು ಇಲ್ಲ ತ್ರೀ ಕ್ಯೂಬ್ಸ್ ಹಾಕ್ಕೊಂಡು ಬಿಸಿನೀರು ಹಾಟ್ ವಾಟರ್ಗೆ ಹಾಕ್ಕೊಂಡು ಕುಡಿಬೋದು. ಇಲ್ಲ ನಂಗೆ ಫ್ರೆಶ್ ಜ್ಯೂಸನ್ನೇ ಮಾಡ್ಕೊತೀನಿ ಅಂದರೆ ಆ ಥರ ಹಂಗೆ ಫ್ರೆಶ್ ಜ್ಯೂಸಲ್ಲಿ ಕುಡಿಬೋದು. ಈ ಥರ ಎಲ್ಲದಕ್ಕೂ ಫಿಲ್ ಮಾಡಿಕೊಂಡು ಫ್ರೀಝರ್ಗೆ ಇಡೋಣ. ಇದು ಈ ಥರ ಫುಲ್ ಕ್ಯೂಬ್ಸ್ ಆಗಿ ಗಟ್ಟಿಯಾಗಿರುತ್ತೆ. ಇದು ಈ ಥರ ಒಂದು ಬಾಕ್ಸಿಗೆ ಕಂಟೈನರ್ಗೆ ಎತ್ತಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಮತ್ತೆ ರೀಫಿಲ್ ಮಾಡಿ ಮತ್ತೆ ಇಡ್ತಾಯಿದ್ದೀನಿ. ಒಂದು ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡ್ರೆ ನಿಮಗೆ ಯಾವಾಗ ಬೇಕು ಎವ್ರಿ ಡೇ ಮಾರ್ನಿಂಗ್ ಕಷ್ಟ ಆಗಲ್ಲ. ಇವಾಗ ಒಂದು ಎರಡು ಕ್ಯೂಬ್ಸ್ ಹಾಕ್ಕೊಂಡು ವಾಟರ್ಗೆ ಹಾಕ್ಕೊಂಡ್ರೆ ಮುಗೀತು. ಸೊ ನಾವು ಡೈಲಿ ಮಾಡಬೇಕು ಅನ್ನೋ ಬ್ಯುಸಿ ಶೆಡ್ಯೂಲಲ್ಲಿ ಆಗಲ್ಲ. ಸೊ ಹಂಗೆ ಮಾಡ್ಬೋದು. ಇಲ್ಲ ನಾನು ಡೈಲಿ ಮಾಡ್ಕೊತೀನಿ ಅಂದ್ರೂ ಮಾಡ್ಕೊಂಡು ಕುಡಿಬೋದು. ಒಂದು ಎರಡು ಕ್ಯೂಬ್ಸ್ ಹಾಕ್ಕೊಂಡು ನಾನು ಇಲ್ಲಿ ಹಾಟ್ ವಾಟರ್ ಹಾಕ್ಕೊತಾ ಇದ್ದೀನಿ. ನೀವು ಇಲ್ಲಿ ನಾನು ಇಲ್ಲಿ ಎರಡು ಕ್ಯೂಬ್ಸ್ ಹಾಕ್ಕೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೋದು. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಎವ್ರಿ ಡೇ ಮಾರ್ನಿಂಗ್ ಕುಡಿತಾ ಬನ್ನಿ, ನಿಮ್ಮ ಹೆಲ್ತಲ್ಲಿ ತುಂಬ ಚೇಂಜಸ್ ಕಾಣ್ತೀರ. ಎಕ್ಸ್ಪೆಷಲಿ ಸ್ಕಿನ್ ಸ್ಕಿನ್ ವೈಟ್ನಿಂಗ್ ಆಗಲಿ ತುಂಬ ಒಳ್ಳೆಯದು. ಮತ್ತು ಹೇರ್ಗೆ, ಕಣ್ಣಿಗೆ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ನೀವೇ ಚೇಂಜಸ್ ನೋಡ್ತಾ ಬರ್ತೀರಾ, ಡೈಲಿ ಕುಡಿತಾ ಬನ್ನಿ. ಹಿಂಗೆ ಕ್ಲೋಸ್ ಮಾಡಿಕೊಂಡು ಇನ್ನು ನೀವು ಫಿಲ್ ಮಾಡಿಕೊಂಡು ಫ್ರೀಝರಲ್ಲಿ ಇಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕು ಆವಾಗ ಕುಡಿತಾ ಇರ್ಬೋದು. ಒಂದು ಸಲ ಮಾಡಿ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.